ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sahana. Welcome back Sahana vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಟಚ್ ಮಾಡಿ. ನಾನು ಮುಂದೆ ಹಾಕೋ ವೀಡಿಯೋಸ್ ನಿಮಗೆ ಬೇಗನೆ ರೀಚ್ ಆಗುತ್ತೆ. ಇನ್ನು ಇವತ್ತಿನ ವಿಡಿಯೋ ಆಲ್ರೆಡಿ ನೀವು ತಮ್ಮಲ್ಲಿ ನೋಡಿರ್ತೀರ. ಸುಬ್ರಹ್ಮಣ್ಯ ಷಷ್ಠಿನ ಬ್ಲಾಗ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಆಗಿರೋದ್ರಿಂದ ನಮ್ಮನೇಲಿ ನಾವು ಯಾವ ಥರ ಆಚರಣೆ ಮಾಡ್ತೀವಿ ಅನ್ನೋ ಒಂದು ಸಣ್ಣ ತುಣುಕನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಬಾಗಿಲಿಗೆ ರಂಗೋಲಿನ ಹಾಕ್ಕೊಂಡು ಹೂವನ್ನ ಇಟ್ಕೊಂಡೆ. ನಾನು ಯಾವಾಗಲೂ ನಾಳೆ ಹಬ್ಬ ಇದೆ ಅನ್ನುವಾಗೇನೆ ಹಿಂದಿನ ದಿನನೇ ಆಲ್ಮೋಸ್ಟ್ ಮನೆ ಆಗಿರ್ಬೋದು ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಹಬ್ಬ ದಿನ ನನಗೆ ಕೆಲಸನೆಲ್ಲ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಎಲ್ಲ ಕೆಲಸನೂ ಮುಗಿಸ್ಕೊಂಡು ನೆಕ್ಸ್ಟು ನಾನು ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದು ನೆಕ್ಸ್ಟ್ ನಾನು ಪೂಜೆಗೆ ಎಲ್ಲ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಸಾಮಗ್ರಿಗಳನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ನಾನಿಲ್ಲಿ ದೀಪ, ಕುಂಕುಮ ಎಲ್ಲ ಕೂಡ ಅಲಂಕಾರ ಮಾಡಿಕೊಂಡು ಜೋಡಿಸ್ಕೊತಾ ಇದ್ದೀನಿ. ಇನ್ನು ಈ ಷಷ್ಠಿ ಹಬ್ಬದ ಬಗ್ಗೆ ಸ್ವಲ್ಪ ಹೇಳಬೇಕು ಅಂತ ಅಂದರೆ, ಈ ಷಷ್ಠಿ ಹಬ್ಬನ ಮಾಡುವಾಗ ಉಪವಾಸ ಇದ್ದು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಇನ್ನು ಇವತ್ತು ಪೂಜೆ ಮಾಡಿ ಅದರ ತೇರನ್ನು ಎಳೀತಾರೆ. ಇವತ್ತಿನ ದಿನ ನಮಗೆ ಏನಾದರೂ ಇಷ್ಟಾರ್ಥಗಳು ನೆರವೇರಬೇಕು ಅನ್ನೋದಿದ್ದರೆ ಅಥವಾ ನಮಗೇನಾದರೂ ಕಷ್ಟಗಳಿತ್ತು ಅಂತ ಅಂದರೆ ಆ ಸುಬ್ರಹ್ಮಣ್ಯ ದೇವರನ್ನ ಬೇಡಿಕೊಂಡು ಸೊ ಇವತ್ತು ಉಪವಾಸ ಇದ್ದು ಪೂಜೆನ ಮಾಡಿ ಅದಕ್ಕೆ ಎಡೆನ ಸಲ್ಲಿಸ್ತಾರೆ. ಮನೆಯಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ಇರೋ ಊರಿನಲ್ಲಿ ಅಥವಾ ಇರೋ ಪ್ಲೇಸಿನಲ್ಲಿ ಹುತ್ತ ಏನಾದರೂ ಇತ್ತು ಅಂತ ಅಂದರೆ ನಾಗರ ಹಾವಿಗೆ ಹೋಗಿ ಹುತ್ತಕ್ಕೆ ಹಾಲನ್ನು ಎರೆದು ಪೂಜೆನೂ ಕೂಡ ಸಲ್ಲಿಸ್ತಾರೆ. ಅವರವರ ಸಂಪ್ರದಾಯಕ್ಕೆ ತಕ್ಕಂತೆ, ಅವರವರ ವಿವೇಚನೆಗೆ ತಕ್ಕಂತೆ ಪೂಜೆಗಳನ್ನು ಮಾಡ್ತಾರೆ. ಆ ದೇವರು ಯಾರೇ ಆಗಲಿ, ನೀನು ಮಾಡೋ ಕೆಲಸದಲ್ಲಿ ಒಳ್ಳೆಯದನ್ನು ಮಾಡಿದರೆ, ನೀನು ಬೇಡುವಾಗ ಭಕ್ತಿಯಿಂದ ಬೇಡಿದರೆ ಯಾರಿಗೇ ಆದ್ರೂ ಅವನು ವರಾನ ನೀಡ್ತಾನೆ ಅನ್ನೋ ನಂಬಿಕೆ ನಮ್ಮದು. ಮನೆಯಲ್ಲಿ ನಾನು ಕೂಡ ಪೂಜೆನೆಲ್ಲನೂ ಮುಗಿಸ್ಕೊಂಡು ಇನ್ನು ಇವಾಗ ಹಬ್ಬದ ಅಡುಗೆನ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ. ಮೊದಲು ನಾನಿಲ್ಲಿ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಇನ್ನು ನಾವು ಈ ಹಬ್ಬದಲ್ಲಿ ಎಲ್ಲ ರೀತಿಯ ತರಕಾರಿಗಳನ್ನು ಸೇರಿಸಿ ನಾವು ಸಾಂಬಾರನ್ನ ಮಾಡ್ತೀವಿ. ಊರಿನಲ್ಲಿ ಆದರೆ ಮನೆ ಮನೆಗೂ ಕೂಡ ತರಕಾರಿಗಳನ್ನು ಹಂಚಿ ನಮ್ಮ ಮನೆಯಿಂದ ಇನ್ನೊಬ್ಬರು ಮನೆಗೆ, ಅವ್ರ ಮನೆಯಿಂದ ನಮ್ಮ ಮನೆಗೆ ತರಕಾರಿನ ತಂದು ಎಲ್ಲ ಇಲ್ಲಿ ಷಷ್ಠಿ ಹಬ್ಬನ ನಾವು ಆಚರಿಸುವಂಥದ್ದು. ಇನ್ನು ನಾವು ಸಿಟಿಯಲ್ಲಿ ಇರೋದ್ರಿಂದ ಆ ಒಂದು ಒಡನಾಟ ಇಲ್ಲಿ ಸಿಗೋದಿಲ್ಲ. ಏನೇ ಆಗಲಿ, ನಾವು ಏನೇ ಅಡುಗೆಗಳನ್ನು ಮಾಡಿದರೂ ಕೂಡ ಹಳ್ಳಿಯಲ್ಲಿ ನಾವು ಮಾಡೋ ಹಬ್ಬದ ವೈಬೇ ಬೇರೆ ಆಗಿರುತ್ತೆ. ಸೊ ಅಕ್ಕಪಕ್ಕ ಮನೆ ಆಗಿರ್ಬೋದು, ಜನ ಆಗಿರ್ಬೋದು, ಮನೆಗೆ ಕರೆಯೋದಾಗಿರ್ಬೋದು, ಅದು ಯಾವುದೂ ಕೂಡ ಸಿಟಿಯಲ್ಲಿ ಸಿಗಲ್ಲ ಅನ್ನೋದು ಒಂದೇ ಬೇಜಾರು. ಇವಾಗ ಇಲ್ಲಿ ನಾನು ಷಷ್ಠಿ ಸಾಂಬಾರನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಫಸ್ಟು ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಗ್ಗರಣೆಗೆ ಎಲ್ಲನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನು ಆವಾಗಲೇ ಏನು ಮಸಾಲೆ ಪದಾರ್ಥನೆಲ್ಲ ತೋರಿಸ್ದೆ, ಅದನ್ನೆಲ್ಲ ಗ್ರೈಂಡ್ ಮಾಡಿಕೊಂಡು ಇವಾಗ ಫಸ್ಟು ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಆ ಮಸಾಲೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾನು ಆ ತರಕಾರಿಗಳನ್ನು ಅದಕ್ಕೆ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ತರಕಾರಿಗಳಾಗುತ್ತೋ ಅಷ್ಟು ತರಕಾರಿಗಳನ್ನು ಕೂಡ ನಾವು ಈ ಹಬ್ಬದಲ್ಲಿ ಬಳಸ್ಕೊತೀವಿ. ಎಷ್ಟು ತರಕಾರಿ ಹಾಕಿ ಮಾಡ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ ಈ ಸಾಂಬಾರು. ತರಕಾರಿನೆಲ್ಲ ಸೇರಿಸಿ ಲಾಸ್ಟಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಆಯಿತು. ನೆಕ್ಸ್ಟು ನಾನಿಲ್ಲಿ ಚಿಚುಡಿ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಚಿಚುಡಿನ ಮಾಡೋದಕ್ಕೆ ನಾನಿಲ್ಲಿ ತೋರಿಸಿದಂತಹ ಎಲ್ಲ ಸ್ಪೈಸಸ್ಗಳನ್ನು ಫಸ್ಟು ಇಲ್ಲಿ ಹುರ್ಕೋಬೇಕು. ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡ ನಂತರ ಒಂದು ಜಾರ್ಗೆ ಹಾಕ್ಕೊಂಡು ಅದನ್ನು ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಅದನ್ನು ನೀಟಾಗಿ ಪುಡಿ ಮಾಡ್ಕೊಂಡು ಆದಮೇಲೆ ಸ್ಟವ್ ಮೇಲೆ ಕುಕ್ಕರ್ನ ಇಟ್ಕೊಂಡು ನೀವು ಯಾವ ಕ್ವಾಂಟಿಟಿಯಲ್ಲಿ ರೈಸ್ನ ಹಾಕ್ಕೊತಾ ಇದ್ದೀರಾ ನೋಡಿ, ರೈಸ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಆ ಒಂದು ಕುಕ್ಕರ್ಗೆ ರೈಸ್ನ ಆ್ಯಡ್ ಮಾಡಬೇಕಾಗತ್ತೆ. ನೆಕ್ಸ್ಟು ನಾವು ಆವಾಗಲೇ ಏನು ಗ್ರೈಂಡ್ ಮಾಡ್ಕೊಂಡಿದ್ವಿ ಪೌಡರು, ಅದನ್ನು ಇಲ್ಲಿ ಆ್ಯಡ್ ಮಾಡಬೇಕು. ರೈಸ್ ಕ್ವಾಂಟಿಟಿನ ನೋಡಿಕೊಂಡು ಇಲ್ಲಿ ನೀವು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸಿ ವಾಟರ್ನ ಆ್ಯಡ್ ಮಾಡಬೇಕು. ರೈಸ್ ಕ್ವಾಂಟಿಟಿ ನೋಡಿ ವಾಟರ್ನ ಆ್ಯಡ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಇಲ್ಲಿ ಚಿಚಡಿ ರೆಡಿ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ಪಾಯಸಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಒಂದು ಪ್ಯಾನ್ಗೆ ಫಸ್ಟು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಪಾಯಸಕ್ಕೆ ಇಲ್ಲಿ ಶಾವಿಗೆನೆಲ್ಲ ನೀಟಾಗಿ ಹುರ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಅದನ್ನು ಹಾಲು ಮತ್ತು ನೀರನ್ನ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಆ ಪಾಯಸಕ್ಕೆ ಹಾಲು ನೀಟಾಗಿ ಕುದ್ದ ಮೇಲೆ ಅದಕ್ಕೆ ಸ್ವಲ್ಪ ಶುಗರ್ನ ಆ್ಯಡ್ ಮಾಡಿ ಮತ್ತು ಅದು ಸ್ವಲ್ಪ ಮೆಲ್ಟ್ ಆಗೋದಕ್ಕೆ ನೀಟಾಗಿ ಕಾಯೋದಕ್ಕೆ ಬಿಡ್ತಾ ಇದ್ದೀನಿ. ಈ ಹಬ್ಬಕ್ಕೆ ನಾನು ಮುದ್ದೆನೂ ಕೂಡ ಮಾಡ್ತಾ ಇರೋದ್ರಿಂದ ಎರಡೂ ಕೂಡ ಒಟ್ಟಿಗೆ ಹಾಗೇನೆ ಇಲ್ಲಿ ಮಾಡ್ತಾ ಇದ್ದೀನಿ. ನಾನು ಪಾಯಸದ ರೆಸಿಪಿ ಆಗಿರ್ಬೋದು, ಮುದ್ದೆ ರೆಸಿಪಿ ಆಗಿರ್ಬೋದು, ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಯಾಕಂತಂದರೆ ತುಂಬ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋದರೆ ನಿಮಗೂ ಕೂಡ ವೀಡಿಯೋನ ನೋಡೋದಕ್ಕೆ ಬೋರ್ ಆಗ್ಬೋದು. ಸೊ ಹಾಗಾಗಿ ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿಲ್ಲ. ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕು ಅಂತ ಇದ್ದರೆ ನೀವು ನನಗೆ ಕಮೆಂಟ್ ಮಾಡ್ಬೋದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟು ನಾನಿಲ್ಲಿ ಮಾಡಿರೋ ಅಡುಗೆ ಎಲ್ಲನೂ ಕೂಡ ದೇವರಿಗೆ ಎಡೆಗೆ ಇಡೋದಕ್ಕೆ ಅಂತ ಹೇಳಿ ಒಂದು ತಟ್ಟೆಗೆ ನೀಟಾಗಿ ಎಲ್ಲನೂ ಬಡಿಸ್ಕೊಂಡು ಇವಾಗ ದೇವರಿಗೆ ಎಡೆನ ಮಾಡಿ ನಾವು ಕೂಡ ಊಟನ ಮಾಡಿದ್ವಿ. ಹೀಗಿತ್ತು ನಮ್ಮ ಮನೆಯ ಸುಬ್ರಹ್ಮಣ್ಯ ಷಷ್ಠಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.